ಆ ಸಂಸ್ಕಾರ ಹೆಂಗೆ ಇರ್ತವೆ ಅನ್ನೋದು ಎಲ್ಲರ ರಾಜ್ಯದ ಜನರಿಗೆ ಬರ್ತದೆ ನಮ್ಮ ಸಂಸ್ ಅದು ಚಿತ್ರದುರ್ಗದಾಗ ಹೇಳ್ಯಾರ ಚಿತ್ರದುರ್ಗಾಗೆ ಒಂದು ಸಂಸ್ಕಾರ ಆಗಿಬಿಟ್ಟೈತೆ ಇನ್ನೊಂದು ಅಲ್ಲೇ ಸಂಸ್ಕಾರ ಅವ್ರ ಮನೆ ಆಗೈತಿ ಅಟ್ಟೆ ಸರ್ ನಾವೇನು ಪಟ್ಟು ಹಿಡೋದಿಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ನಾವು ಎಲ್ಲಿ ಹೇಳಬೇಕು ಈಗಾಗಲೇ ಹೇಳಿದ್ದೀವಿ ಮೂವತ್ತೆಂಟು ಜನ ನಾವು ಕೂಡದಾಗ ಹೇಳಿದ್ದೀವಿ ಮುಂದಿನ ಕ್ರಮ ತಗೋದು ಹೈಕಮಾಂಡಿಗೆ ಅಧಿಕಾರ ಐತಿ ಅವರು ಏನು ತೊಗೋತಾರೆ ಅದಕ್ಕೆ ನಾವು ಬದ್ದಿರ್ತೀವಿ ನಾವು ಬಹಿರಂಗವಾಗಿ ಮಾತಾಡ್ಬೇಡತ್ತ ಹೇಳಿದ್ದಾರೆ ನಾವು ಬಹಿರಂಗವಾಗಿ ವಿಜಯೇಂದ್ರ ಏನು ತೆಗಿಯೋದಾಗಲಿ ನಂಬಿಕೆ ಆಗಿಲ್ಲ ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ ಮುಂದೆ ಯೋಗ್ಯ ನಿರ್ಣಯ ತೊಗೋತಾರೆ ನಮ್ಗೆ ಅನ್ನಿಸ್ತದೆ ಏನೋ ನಾವು ನಾವೀಗ ಯಾವುದೂ ಅದಕ್ಕೆ ಟಚ್ ಮಾಡಿ ಎಲ್ಲರು ಇವತ್ತಾದರೂ ನಾವು ಯಾವುದೂ ಭಿನ್ನಮತ ಬಗ್ಗೆ ಮತನೇ ಅಲ್ಲ ನಾವು ನಿಷ್ಠಾವಂತರು ಯಾಕಂದ್ರೆ ನಾವು ಪಕ್ಷ ಉಳಿಸ್ಲಾಕ್ ಬೆಂಡತ್ತದವ್ರು ನಾವು ನರೇಂದ್ರ ಮೋದಿಯವರು ಚುನಾವಣೆ ಒಳಗೆ ನೀವು ವಿರೋಧ ಮಾಡಿದವರು ನೀವೆಂಥ ಬಿ ಜೆ ಪಿಯವರು ಅವರು ಕರ್ನಾಟಕದಲ್ಲಿ ನಾವೆಲ್ಲ ನರ ನಾನು ನಮ್ಮದು ರಮೇಶ್ ಜಿಗ್ಜಿನ ಭಾರಿ ವಾ ಟಗ್ ಇತ್ತು ನಾ ಅವಾಗ ನಾ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ ನೋಡಪ್ಪ ಇದು ರಮೇಶ್ ಜಿಗ್ಜಿನ್ ಇದು ಎತ್ನಾಳ ಚುನಾವಣೆ ಅಲ್ಲ ನಮ್ಮ ದೇಶದ ಭವಿಷ್ಯ ಬರೀ ಚುನಾವಣೆ ನರೇಂದ್ರ ಮೋದಿ ಆದರೆ ನಾವೆಲ್ಲ ಉಳಿತೀವಿ ನರೇಂದ್ರ ಮೋದಿ ಆಗದೆ ಇದ್ದರೆ ನಮ್ಮ ದೇಶ ಏನಾಗ್ತದೆ ಅದಕ್ಕೆ ನಾವು ಎಲ್ಲ ಕೂಡಿ ಮಾಡೋದತ್ತೇಳಿ ನಾವು ನಿರ್ಣಯ ಮಾಡಿ ಮಾಡ್ತೀವಿ ಹಂಗೆ ಈ ದೇ ಈ ರಾಜ್ಯದಲ್ಲಿ ಯಾರು ಮನೆಯ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ್ರೋಹ ಕೆಲಸ ಮಾಡ್ಯಾರ ಅವರು ಅವರ ತಾಯಿಗೆನೇ ದ್ರೋಹ ಮಾಡ್ದಂಗೆ ಮತ್ತೊಂದೇನಿಲ್ಲ ಯಾಕಂದರೆ ದೇಶ ಉಳಿಬೇಕು ಹಿಂದೂ ಧರ್ಮ ಉಳಿಬೇಕಂದ್ರೆ ನಮ್ಮ ಸ್ವಾರ್ಥ ಸ್ವಾಭಿಮಾನ ಬಿಡಬೇಕು ನನಗೂ ಎಟ್ಟೋ ಇದ್ದು ಅದನ್ನು ನಾವು ಯಾವ ವೇದಿಕೆಯಲ್ಲಿ ಯಾವಾಗ ಮಾಡಬೇಕು ಮಾಡಬೇಕು ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿಯವ್ರಿಗೆ ವಿರೋಧ ಮಾಡೋದು ಅಂದ್ರೆ ನಮ್ಮನ್ನು ನಾವೇ ವಿರೋಧ ಮಾಡ್ಕೊಳ ಅದಕ್ಕೆ ಇಂಥ ಮಾಡಿದವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ ಯಾರ ಕಡೆಯಿಂದ ಪಕ್ಷದಿಂದ ರೊಕ್ಕ ತಿಂದು ದ್ರೋ ಮಾಡಿ ಲೋಫರ್ ಕೆಲಸ ಮಾಡಿದವರು ಇಂದ ನಾವು ಏನು ಪಾಠ ಕಲಿಬೇಕಾಗಿಲ್ಲ ಹಾಂ ಓಡಾಡ್ತೀವಿ ಈಗ ನೋಡಿರಿ ಈಗಂತ್ರ ಅದನ್ನೆಲ್ಲ ಹೇಳಿವಿ ಮೊನ್ನೆ ಸಿದ್ದೇಶ್ವನವ್ರು ಹೇಳ್ಯಾರ ನಾವೆಲ್ಲ ಹೇಳಿವಿ ಈಗ ನಾವು ನಮ್ಮ ಪಕ್ಷದ ಹಿರಿಯ ಮುಖಂಡರ ಮ್ಯಾಗೆ ಬಿಟ್ಟಿವಿ ಅವ್ರದ್ದು ಏನು ರಿಯಾಕ್ಟ್ ಬಾ ರಿಯಾಕ್ಷನ್ ಮಾಡ್ತೈತಿ ನೋಡ್ತೀವಿ ಅಲ್ಲಿಂದ ಮುಂದೆ ಏನು ಮಾಡಬೇಕು ಅವಾಗ ಚಾ ಈಗ ಈಗ ಏನೋ ಅದ ಸಮಯನೇ ಅಲ್ಲ ಇನ್ನೂ ನಾವು ಇನ್ನೂ ಒಂದು ತಿಂಗಳು ಮ್ಯಾಗಿಂದ ಏನು ನಮ್ಗೆ ಡಿಸೆಂಬರ್ವರೆಗೆ ಏನು ಬರ್ತೈತೆ ಕಾದು ನೋಡ್ತೈತೆ ಡಿಸೆಂಬರ್ವರೆಗೆ ನಾವು ಪಕ್ಷದ